ಶ್ರೀ ಹಿಂಗುಳಾಂಬಿಕಾ ಭಾವಸಾರ ಕ್ಷತ್ರಿಯ ಸೇವಾ ಸಮಿತಿ ಶ್ರೀ ಹಿಂಗುಳಾಂಬಿಕಾ ದೇವಿಯ ಪೂಜಾ ಆರಾಧನೆ ಹಾಗೂ ಗೊಂದೋಳ್ ಕಾರ್ಯಕ್ರಮವನ್ನು ಹರಿಸರ್ವೋತ್ತಮ ವಾಯು ಜೀರ್ಣೋತ್ತಮ ಖ್ಯಾತ ಪ್ರವಚನಕಾರರಾದ ವಿದ್ವಾನ್ ಶ್ರೀ ಬ್ರಹ್ಮಚಾರಿರವರಿಂದ ಆಶೀರ್ವಾದಾರ್ಚನೆ ಹಾಗೂ ಶ್ರೀ ಜಯಂತ್ ಲಕ್ಷ್ಮಣ್ ರಾವ್ ಬುರತ್ ರವರಿಂದ ದೇವಿಯ ಕಥಾರೂಪ ಪೂಜೆ ಹಾಗೂ ರಾಜ ಬೀದಿಗಳಲ್ಲಿ ದೇವಿಯ ರಥಯಾತ್ರೆ ನಡೆಸಲಾಯಿತು.
ನಮಸ್ಕಾರ, ನಾನು ವಿಶ್ವನಾಥರಾವ್ ಅಂತೇಳಿ ಅಧ್ಯಕ್ಷರು, ಶ್ರೀ ಹಿಂಗುಳಾಂಬಿಕಾ ಭಾವಸಾರ ಕ್ಷತ್ರಿಯ ಸೇವಾ ಸಮಿತಿ, ಬೆಂಗಳೂರು. ಇವತ್ತು ನಮ್ಮ ವಾರ್ಷಿಕ ಹಿಂಗುಳಾಂಬಿಕಾ ಆರಾಧನಾ ಪೂಜಾ ಮತ್ತು ಗೊಂದಲ ಕಾರ್ಯಕ್ರಮ. ಈತೀಗಷ್ಟೇ ನಮ್ಮ ಬೆಳಗಿನ ಅಭಿಷೇಕ ಆಗಿ ಪ್ರವಚನಕಾರರಾದ ಶ್ರೀ ವಿದ್ವಾನ್ ಮಹಾ ಬ್ರಹ್ಮಣ್ಯಾಚಾರ್ಯರವರು ನಮ್ಮ ಕಥಾಭಾಗವನ್ನು ಶ್ರೀ ಹಿಂಗ್ಲಾಜ್ ಮಾತಾ ಅಂದರೆ ಹಿಂಗುಳಾಂಬಿಕಾ ಮಾತೆಯ ಒಂದು ಕಥಾಭಾಗವನ್ನು ಭಾಳ ಚೆನ್ನಾಗಿ ಹೇಳಿಕೊಟ್ರು. ಈ ಸರಿ ಒಂದು ಹೆಣ್ಣು ಮಕ್ಕಳು ಏನಾಗಬೇಕು, ಏನು ಮಾಡಬಾರ್ದು, ಏನು ಮಾಡಬೇಕು ಅನ್ನೋದು ಅದು ಅವರ ವಿಷಯದಲ್ಲಿ ಬಹಳಷ್ಟು ಚೆನ್ನಾಗಿ ವಿವರಣೆಯಾಗಿ ಒಂದು ನಮ್ಮ ಪ್ರವಚನದಲ್ಲಿ ಹೇಳಿದ್ದಾರೆ. ಹಿಂಗ್ಲಾಜ್ ಮಾತಾ ಅನ್ನೋದು ಒಂದು ಶಕ್ತಿಪೀಠ, 51 ಶಕ್ತಿಪೀಠದಲ್ಲಿ ಒಂದು ಶಕ್ತಿಪೀಠ. ಇದು ಪಾಕಿಸ್ತಾನದ ಬಲೂಚಿಸ್ತಾನದಲ್ಲಿ ಇದೆ. ಇದಕ್ಕೆ ಹಿಂಗ್ಲಾಜ್ ಮಾತಾ ಅಂತ ಅಲ್ಲಿ ಕರೀತಾರೆ, ನಾವು ಹಿಂಗ್ಲಾಂಬಿಕಾ ಅಂತ ಕರಿತೀವಿ. ಅಲ್ಲಿ ಪಾಕಿಸ್ತಾನದಲ್ಲಿ ನಾನಿಕಾ ಹಜ್ ಅಂತ ಹೇಳ್ತಾರೆ. ಬಹಳಷ್ಟು ಜನ ಅಲ್ಲಿ ಹೋಗಿ, ನಮ್ಮಲ್ಲಿ ಹೋಗಿ, ಅವರು ಮುಸ್ಲಿಮರು ಸಹ ಹೋಗಿ ಅದನ್ನು ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದು ದೇವರ ಇದನ್ನು ಮಾಡ್ಕೊಳ್ತಾ ಇದ್ದಾರೆ. ಈ ನಮ್ಮ ಸಮಿತಿ ವತಿಯಿಂದ ನಾವು ಪ್ರತಿ ವರ್ಷ ಈ ಹಬ್ಬವನ್ನು ಆರಾಧನೆ ಮತ್ತು ಹಿಂಗುಳಾಂಬಿಕಾ ಆರಾಧನೆಯನ್ನು ಆಚರಿಸ್ತಾ ಇದ್ದೀವಿ, ಹೇಳ್ತೀವಿ. ಇದು ಕ್ಷತ್ರಿಯ ಕುಲದೇವತೆ. ಇದು ಹೇಳಿ, ಇಷ್ಟು ಹೇಳಿ ಎಲ್ಲರೂ ಇದು ಚೆನ್ನಾಗಾಗಲಿ, ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು ಅಂತ ಹೇಳ್ತಾರೆ.
ಜೈ ಹಿಂಗುಳಾಂಬಿಕ.
ಜೈ ಹಿಂಗುಳಾಂಬಿಕ.